ಐತಿಹಾಸಿಕ ಶಿರಾನಗರದ ಸಂತೆಪೇಟೆಯಲ್ಲಿರುವ ಶ್ರೀ ಮಾತಂಗಮ್ಮ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ತಾಲೂಕಿನಲ್ಲೇ ಪ್ರಪ್ರಥಮ ಬಾರಿಗೆ ಮೊದಲನೇ ವರ್ಷದ ಕರಗ ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರಾದ ಉಮಾ ವಿಜಯರಾಜ್, ದುರ್ಗಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ನಾಗೇಂದ್ರ ಕುಮಾರ್, ಭಾರತೀಯ ಜನತಾ ಪಾರ್ಟಿಯ ಮಾಜಿ ನಗರ ಅಧ್ಯಕ್ಷರಾದ ಎಂ ವಿಜಯರಾಜ್ ಹಾಗೂ ಉಪಸ್ಥಿತರಿದ್ದರು.
ಶಿರಾ ಸಂತೆಪೇಟೆಯಲ್ಲಿ ಒಂದು ಕರಗ ಮಹೋತ್ಸವವನ್ನು ಮಾತಂಗಮ್ಮ ದೇವಸ್ಥಾನದ ಮಂಡಳಿ ವತಿಯಿಂದ ವ್ಯವಸ್ಥೆ ಮಾಡಿದ್ದು, ಎಲ್ಲ ಸಾರ್ವಜನಿಕರು ಬಂದು ಕರಗ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾಯಿ ಕೃಪೆಗೆ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ. ಹಾಗೆ ಒಂದು ವಿಶೇಷ ಅಂದರೆ ಈಶ್ವರನ ದೇವಸ್ಥಾನ ನಮ್ಮ ವಾರ್ಡಲ್ಲೇ ಇರೋದ್ರಿಂದ ಬೆಳಗ್ಗೆಯಿಂದ ಮತ್ತೆ ಮಾರನೇ ದಿನ ಬೆಳಗ್ಗೆವರೆಗೂ ವಿಶೇಷ ಪೂಜೆಗಳಿರುತ್ತೆ. ಲಕ್ಷ್ಮೀ ವೆಂಕಟೇಶ್ವರ ಚೌಟ್ರಿಯಲ್ಲಿ ಪ್ರತಿ ವರ್ಷದಂತೆ ಸಹಸ್ರಲಿಂಗಾರ್ಚನಾ ಕಾರ್ಯಕ್ರಮ ಇರುತ್ತೆ. ಹಾಗೆ ಇನ್ನೂ ಈ ಸಲ ಒಂದು ವಿಶೇಷ ಅಂತಂದರೆ ಕರಗ ಮಹೋತ್ಸವ ಇರೋದು. ಸೊ ಎಲ್ಲ ನಮ್ಮ ಶಿರಾ ತಾಲೂಕಲ್ಲೇ ಫಸ್ಟ್ ಟೈಮು, ಇತಿಹಾಸದಲ್ಲೇ ಫಸ್ಟ್ ಟೈಮು ಕರಗ ಮಹೋತ್ಸವ ನಡೀತಾ ಇರೋದು. ಸಾರ್ವಜನಿಕರು ಶಿರಾ ತಾಲೂಕಿನ ಎಲ್ಲರೂ ಬಂದು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಕರಗ ಮಹೋತ್ಸವನ ಕಣ್ ತುಂಬ್ಕೋಬೇಕು. ಹಾಗೆ ಮಾತಂಗಮ್ಮನ ಆಶೀರ್ವಾದಕ್ಕೆ ಕೃಪರಾಗಬೇಕು. ಹಾಗೆ ಒಂದು ಜಾಗರಣೆಯನ್ನು ವಿಶೇಷ ರೂಪದಲ್ಲಿ ಆಚರಿಸಬೇಕು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ಕೊತ ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಸಂತೆಪೇಟೆಯಲ್ಲಿ ಮಾತಂಗಮ್ಮನ ದೇವಸ್ಥಾನದಲ್ಲಿ ಪ್ರಪ್ರಥಮ ಬಾರಿಗೆ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದು, ಇದು ನಾವು ಬೆಂಗಳೂರಲ್ಲಿ ಮಾತ್ರ ನೋಡ್ತಾ ಇದ್ವಿ. ಇದು ಪ್ರಥಮ ಬಾರಿಗೆ ಶಿರಾ ನಗರದಲ್ಲಿ ಈ ಕರಗ ಮಹೋತ್ಸವವನ್ನು ಏರ್ಪಡಿಸಿರ್ತಕ್ಕಂಥದ್ದು ಭಾಳ ಸಂತೋಷಕರ ಮತ್ತು ಸಿರಾ ಜನತೆ ಅದನ್ನು ಕಣ್ತುಂಬ್ಕೊಳ್ಬೇಕಂತ ಹೇಳ್ತಾ, ಈ ಕರಗ ಮಹೋತ್ಸವ ಸಂತೆಪೇಟೆಯಿಂದ ಪ್ರಾರಂಭವಾಗಿ ರಾಜಬೀದಿಗಳಿ ಅಂದರೆ ಗ್ರಾಮದೇವತೆ ದುರ್ಗಮ್ಮನ ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಅಲ್ಲಿಂದ ಬನ್ನಿ ಮಂಟಪದವರೆಗೂ, ಬನ್ನಿ ಮಂಟಪದಿಂದ ಮತ್ತೆ ಮಾತಂಗಮ್ಮನ ದೇವಸ್ಥಾನ ಸನ್ನಿಧಾನದಿಂದ ಕೊಳದಪ್ಪಲೇಶ್ವರನ ದೇವಸ್ಥಾನದವರೆಗೂ ಈ ಕರಗ ಮಹೋತ್ಸವ ಇರುತ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಈ ಕರಗ ಮಹೋತ್ಸವವನ್ನು ಕಣ್ತುಂಬ್ಕೊಳ್ಬೇಕು ಮತ್ತು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಶಿರಾ ತಾಲೂಕಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ನಮ್ಮ ಶಿರಾದಲ್ಲಿ ಮತ್ತು ಶಿರಾ ನಗರದಲ್ಲಿ ವಾಡಿಕೆಯಂತೆ ನಮ್ಮ ಕೊಳದಪ್ಪಲೇಶ್ವರ ದೇವಸ್ಥಾನದ ವಿಶೇಷವಾದ ಒಂದು ಪೂಜೆಗಳು ಇರ್ತವೆ ಮಹಾಶಿವರಾತ್ರಿ ಹಬ್ಬದ ದಿವಸ. ಮತ್ತು ನಮ್ಮ ಸಂತೆಪೇಟೆಯಲ್ಲೇ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಒಂದು ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ ಇವೆಲ್ಲ ನಡೀತಾ ಬಂದಿದೆ ಭಾಳ ವರ್ಷಗಳಿಂದ ನಿತ್ಯ ನಿರಂತರವಾಗಿ. ಅದೇ ರೀತಿಯಾಗಿ ಈ ವರ್ಷ ಒಂದು ವಿಶೇಷವಾಗಿ ನಮ್ಮ ಸಂತೆಪೇಟೆಯಿಂದ ಮಾತಂಗಮ್ಮನ ದೇವಸ್ಥಾನದಿಂದ ಏನು ನಾವು ಬೆಂಗಳೂರಿನಲ್ಲಿ ನೋಡ್ತಾ ಇರ್ತಕ್ಕಂಥ ಕರಗ ಮಹೋತ್ಸವ, ಅದು ಅತಿ ವಿಶೇಷವಾದ್ದು. ಏನು ಧರ್ಮರಾಯನ ಕರಗ ಮಹೋತ್ಸವ ಅಂತ ನಾವು ಮಾಧ್ಯಮಗಳಲ್ಲಿ ಮತ್ತು TVಗಳಲ್ಲಿ ನೋಡ್ತಾ ಇದ್ವಿ. ಅದು ಇವತ್ತು ನಮ್ಮ ಶಿರಾ ತಾಲೂಕಿನ ಜನತೆಗೆ ಕಣ್ ತುಂಬಿಕೊಳ್ಳೋ ಅಂಥ ಒಂದು ಸುವರ್ಣ ಅವಕಾಶ ಬಂದಿದೆ. ಈ ಸುವರ್ಣ ಅವಕಾಶಗಳನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಆ ಮಾತಂಗಮ್ಮನ ಕೃಪೆಗೆ ಮತ್ತು ಆ ಕರಗ ಮಹೋತ್ಸವವನ್ನು ನಾವೆಲ್ಲ ನಮ್ಮ ಶಿರಾ ತಾಲೂಕಿನ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವೆಲ್ಲ ಈ ಒಂದು ಸುವರ್ಣ ಅವಕಾಶನ ತಪ್ಪಿಸ್ಕೊಳ್ಳದೆ ಒಂದು ಮಾತಂಗಮ್ಮನ ಒಂದು ಕರಗ ಮಹೋತ್ಸವ ಏನು ನಡೀತಾ ಇದೆ, ಭಾಳ ವಿಶೇಷವಾಗಿದೆ ಇದು. ಯಾಕೆಂದರೆ ಹಿಂದೆಂದೂ ನಮ್ಮ ಶಿರಾ ತಾಲೂಕಿನಲ್ಲಿ ಆಗೇ ಇಲ್ಲ ಅಂತ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಇದು. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿ ಮಾತಂಗಮ್ಮನ ಕೃಪೆಗೆ ಪಾತ್ರ ಆಗಬೇಕಾಗಿ ಕೇಳ್ಕೊತೀನಿ.